ನಿನ್ನೆ ಸಾಯಂಕಾಲ ಪಾರ್ಟಿಯ dakshina kannada Lok Sabha ಕ್ಷೇತ್ರದ ಅಭ್ಯರ್ಥಿಯಾಗಿ ನನ್ನನ್ನು ಪಾರ್ಟಿಯ ಹಿರಿಯರು ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ನಾನು ಅತ್ಯಂತ ವಿನೀತನಾಗಿ ಜವಾಬ್ದಾರಿಯನ್ನು ಸ್ವೀಕರಿಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ಒಂದು ವಿಶೇಷವಾದ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಯನ್ನು ಪಾರ್ಟಿ ವಿತ್ ಅ ಡಿಫ್ರೆನ್ಸ್ ಅಂತ ಹೇಳ್ತಾರೆ. ಹಲವು ಕಾರಣಗಳಿಗೆ ಪಾರ್ಟಿ ವಿತ್ ಅ ಡಿಫ್ರೆನ್ಸ್. ವೈಚಾರಿಕವಾಗಿ ಜನಸಂಘದ ಕಾಲದಿಂದ ಇವತ್ತಿನವರೆಗೆ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸನ್ನು ಮಾಡದಿರುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಸಮಾಜದ ಎಲ್ಲ ವರ್ಗಗಳನ್ನು ರಾಜಕೀಯ ಕ್ಷೇತ್ರಕ್ಕೆ ಒಳತರುವಂತೆ ಆಡಳಿತದ ಸಂದರ್ಭದಲ್ಲಿ ಕೂಡ ಸಮಾಜದ ಎಲ್ಲ ವರ್ಗಗಳನ್ನು ಮುಟ್ಟುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ ಯಾವುದಾದ್ರೂ ಪಾರ್ಟಿ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ರಾಷ್ಟ್ರೀಯ ವಿಚಾರಗಳಿಗೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ಲದೆ ಅಧಿಕಾರ ಹೋದರೂ ತೊಂದರೆ ಇಲ್ಲ, ನೇಷನ್ ಫಸ್ಟ್ ಅನ್ನುವಂಥ ಒಂದು ಫಿಲಾಸಫಿಯನ್ನು ಇಟ್ಕೊಂಡು ಅದಕ್ಕೋಸ್ಕರ ಸರ್ಕಾರವನ್ನೇ ಬಿಟ್ಟು ಹೋದಂಥ ಉದಾಹರಣೆಗಳಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಆಡಳಿತದ ಸಂದರ್ಭದಲ್ಲಿ ಆಗಿರುವಂಥದ್ದು. ಹಾಗಾಗಿ ಇಂಥ ಒಂದು ವಿಶೇಷವಾದ ಪಾರ್ಟಿಯ, ಅದು ಕೂಡ 2024ರ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿಯಾಗಿ ಇಡೀ ಭಾರತದಲ್ಲಿ ಹೆಚ್ಚು ಕಡಿಮೆ 1600 MLAಗಳನ್ನು ಹೊಂದಿರುವ, 302 ಲೋಕಸಭಾ ಸದಸ್ಯರನ್ನು ಹೊಂದಿರುವ, ಎಲ್ಲ ಹಂತದಲ್ಲೂ ಜನಪ್ರತಿನಿಧಿಗಳನ್ನು ಹೊಂದಿಕೊಂಡು ಇವತ್ತು ಆಡಳಿತಕ್ಕೆ ಒಂದು ಹೆಸರಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಗುಡ್ ಗವರ್ನೆನ್ಸ್ಗೆ ಹೆಸರು, ಸಂಘಟನೆಗೆ ಒಂದು ಹೆಸರಿದ್ದರೆ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಹೆಸರು, ವಿಚಾರದ ಬದ್ಧತೆಗೆ ಒಂದು ಹೆಸರಿದ್ದರೆ ಭಾರತೀಯ ಜನತಾ ಪಾರ್ಟಿ ಅಂತ ಒಂದು ಹೆಸರು, ನಾಯಕತ್ವ ಅಂತ ಹೇಳಿದರೆ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಒಂದು ಹೆಸರು. ಆ ರೀತಿಯಾದಂಥ ಒಂದು ವಿಶೇಷವಾದ ಪಾರ್ಟಿಯ ಅತ್ಯಂತ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿರುವಂಥದ್ದು ನನಗಂತೂ ಅತ್ಯಂತ ಹೆಮ್ಮೆಯ ಕ್ಷಣ ಮತ್ತು ಅತ್ಯಂತ ಖುಷಿಯ ಕ್ಷಣ. ಈ ಸಂದರ್ಭದಲ್ಲಿ ನಾನು ಅತ್ಯಂತ ವಿನೀತನಾಗಿ ಈ ಜವಾಬ್ದಾರಿಯನ್ನು ಮತ್ತೊಮ್ಮೆ ಸ್ವೀಕರಿಸ್ತಾ ಇದ್ದೇನೆ ಅಂತ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತನಾಡಲಿಕ್ಕೆ ಬಯಸೋದಿಲ್ಲ. ಯಾಕೆಂದರೆ ಇನ್ನು ನಿನ್ನೆ ತಾನೇ ಅಭ್ಯರ್ಥಿಯ ಘೋಷಣೆ ಆಗಿದೆ. ಎಲ್ಲ ಪ್ರಮುಖರನ್ನು ಭೇಟಿ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಮಾಡಬೇಕಂತ ನನಗೆ ನಮ್ಮ ಸಂಸದರು ತಿಳಿಸಿದ್ದಾರೆ. ಎಲ್ಲ ಶಾಸಕರನ್ನು ಭೇಟಿ ಆಗಬೇಕು, ಎಲ್ಲ ಮಾಜಿ ಶಾಸಕರನ್ನು ಭೇಟಿ ಆಗಬೇಕು. ಈ ಜಿಲ್ಲೆಯ ಪುಣ್ಯಕ್ಷೇತ್ರಗಳೇನಿದೆಯಾ ಅದನ್ನು ಭೇಟಿಯಾಗಿ ಒಂದೆರಡು ದಿವಸದಲ್ಲಿ ಆ ಪ್ರಕ್ರಿಯೆಗಳನ್ನು ಮುಗಿಸಿ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲೆಯ ಚುನಾವಣಾ ನಿರ್ವಹಣಾ ಸಮಿತಿ ಯಾವ ಸೂಚನೆಯನ್ನು ಕೊಡ್ತದೆ ಆ ಪ್ರಕಾರವಾಗಿ ಮುಂದಿನ ದಿನಗಳಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ಮಾಡಬೇಕನ್ನುವಂಥ ಒಂದು ಇಚ್ಛೆಯನ್ನು ಇಟ್ಕೊಂಡಿದ್ದೇನೆ. ನನ್ನ ಉದ್ದೇಶ ಅತ್ಯಂತ ಸ್ಪಷ್ಟ. ಎಲ್ಲ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಕಾರ್ಯಕರ್ತರನ್ನು ಮುಟ್ಟುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಲ್ಲ ಮತದಾರರನ್ನು ತಲುಪುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನೀವು ಎಲ್ಲ ಒಟ್ಟು ಸೇರಿ ಮಾಡೋಣ. ಯಾಕೆಂದರೆ ಇವತ್ತು ಮತದಾರರು ನಿರ್ಣಯವನ್ನು ಮಾಡಿ ಆಗಿದೆ, ಮತ್ತೊಮ್ಮೆ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ಹಲವು ಕಾರಣಗಳಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಈ ದೇಶದಲ್ಲಿ ಲಿಗೆಸಿ ಇಶ್ಯೂಸ್ ಅಂತ ಏನು ಹೇಳ್ತೀವ, ಹಲವು ಕಾಲಗಳಿಂದ ಸಮಸ್ಯೆಯಲ್ಲಿದ್ದಂಥ ಸಮಸ್ಯೆಗಳನ್ನು ನರೇಂದ್ರ ಮೋದಿಯವರ ಒಂದು ದಿಟ್ಟ ನಾಯಕತ್ವದ ಕಾರಣಕ್ಕೋಸ್ಕರ ಸಮಸ್ಯೆಗಳು ಇವತ್ತು ಮುಗಿದು ಹೋಗಿದೆ. ಕೇವಲ 3 ಉದಾಹರಣೆಗಳನ್ನು ನಾನು ಕೊಡ್ತೇನೆ. ಒಂದು ಆರ್ಟಿಕಲ್ 370. ಆರ್ಟಿಕಲ್ 370 ಆವತ್ತಿನಿಂದ ಇವತ್ತಿನವರೆಗೆ ಸಮಸ್ಯೆ, ಇದನ್ನು ಮುಗಿಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದೊಂದು ಸಮಸ್ಯೆ. ನಾನು ಸೈನ್ಯದಲ್ಲಿ ಕೆಲಸ ಮಾಡಿರುವ ಕಾರಣಕ್ಕೆ ಹೇಳ್ತಾ ಇದ್ದೇನೆ. ಆರ್ಟಿಕಲ್ 370 ಎಷ್ಟು ಕಾಶ್ಮೀರಿಗೆ ಅದರ ಬಗ್ಗೆ ಗೊತ್ತಿದೆ ಅಥವಾ ಕಾಶ್ಮೀರಿಗೆ ಅದರಿಂದ ಮತ್ಲಬಿದೆ ಅನ್ನುವಂಥದ್ದು ಎರಡನೇ ಭಾಗ. ಆದರೆ ಇಡೀ ದೇಶದಲ್ಲಿ ಯಾವ ರೀತಿಯ ಒಂದು ಮಾನಸಿಕತೆಯನ್ನು ಬೆಳೆಸ್ಬಿಟ್ಟಿದ್ರು ಕಾಂಗ್ರೆಸ್ಸಿಗರು ಅಂದರೆ, ಆರ್ಟಿಕಲ್ 370 ತೆಗೆದ್ರೆ ಇಡೀ ದೇಶದಲ್ಲಿ ಒಂದು ಬೆಂಕಿ ಹೊತ್ತಿ ಬಿಡ್ತದೆ ಏನೋ, ಇಡೀ ದೇಶದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಗಲಭೆ ಎದ್ದು ಬಿಡ್ತದೆ ಎನ್ನುವಂಥ ಒಂದು ಮಾನಸಿಕತೆಯನ್ನು ಬೆಳೆಸಿಬಿಟ್ಟಿದ್ರು. ಅಂಥ ಒಂದು ಮಾನಸಿಕತೆಯ ಮಧ್ಯೆ ಆರ್ಟಿಕಲ್ 370ಯನ್ನು ನಮ್ಮ ಸರ್ಕಾರಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರಕ್ಕೆ, ನರೇಂದ್ರ ಮೋದಿಯ ನಾಯಕತ್ವಕ್ಕೆ ಜನ ವಿಶ್ವಾಸ ಇಟ್ಟು ಮತದಾನ ಮಾಡಿದರೆ ಯಾವ ರೀತಿಯಲ್ಲಿ ಆ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅನ್ನುವಂಥದ್ದನ್ನು ನಮ್ಮ ಹೆಮ್ಮೆಯ ಗೃಹ ಮಂತ್ರಿಗಳು ತೋರಿಸಿಕೊಟ್ಟಿದ್ದಾರೆ. ಒಂದು ಅತ್ಯಂತ ಕ್ಲಿಷ್ಟವಾದಂಥ ಒಂದು ಸಮಸ್ಯೆ ಅಂತ ಏನು ಎಲ್ಲರೂ ಭಾವಿಸಿದ್ರೆ ಅದನ್ನು ಅತ್ಯಂತ ಸುಲಲಿತವಾಗಿ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಆರ್ಟಿಕಲ್ 370 ಹೋಗಿರುವ ಕಾರಣಕ್ಕೆ ತಾವೆಲ್ಲ ಒಂದ್ಸಲ ಕಾಶ್ಮೀರಕ್ಕೆ ಹೋಗಬೇಕು. Then and now ಅಂತ ಹೇಗೆ ಹೇಳ್ತೀವ, ಒಂದು 10 ವರ್ಷದ ಹಿಂದೆ ಕಾಶ್ಮೀರ ಹೇಗಿತ್ತು, ಈಗ ಹೇಗಿದೆ ಅಂತ ಹೇಳಿದರೆ ಕಾಶ್ಮೀರದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆ ಆಗಿದೆ. ಕಾಶ್ಮೀರಕ್ಕೆ ಒಂದು ಭಾರತದ ಎಲ್ಲ ಭಾಗದ ಜನರು ಹೋಗ್ತಾ ಇದ್ದಾರೆ. ಭಾರತೀಯರು ಮತ್ತು ಕಾಶ್ಮೀರಿಯರು ಅನ್ನುವಂಥ ಒಂದು ಭಾವನೆ ಏನಿತ್ತ, ಇವತ್ತು ಕಾಶ್ಮೀರಿಯರು ಕೂಡ ನಾವು ಭಾರತೀಯರು ಅನ್ನೋ ಹೇಳುವಂಥ ಒಂದು ಹೆಮ್ಮೆಯ ಕ್ಷಣ ನಿರ್ಮಾಣ ಆಗಬೇಕಿದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನಾಯಕತ್ವದ ಕಾರಣಕ್ಕೆ ಆಗಿದೆ. ಎರಡನೇ ವಿಷಯ ನಾನು ಹೇಳಬೇಕಾದ್ರೆ, ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನ ಅನ್ನುವಂಥ ಏನು ನಂಬಿಕೆ ಕೋಟ್ಯಂತರ ಹಿಂದೂಗಳಿಗಿತ್ತ. 500 ವರ್ಷಗಳ ಹೋರಾಟವನ್ನು ನಾವು ಮಾಡಿದ್ವಿ. ಲಕ್ಷಾಂತರ ವ್ಯಕ್ತಿಗಳು ಪ್ರಾಣಾರ್ಪಣೆಯನ್ನು ಮಾಡಿದಂಥ ಒಂದು ನಮ್ಮೆಲ್ಲರಿಗೂ ಒಂದು ಭಾವನಾತ್ಮಕ ಸಂಬಂಧ ಇದ್ದಂಥ ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ನಾನೇ 10ನೇ ಕ್ಲಾಸ್ನಲ್ಲಿ ಇರುವಂಥ ಸಂದರ್ಭದಲ್ಲಿ 96, 97, 98ರ ಸಂದರ್ಭದಲ್ಲಿ ಯೋಚನೆ ಮಾಡ್ತಿದ್ವಿ, ಒಂದು ಆಯರ ಸಾಧ್ಯ ಉಂಟು ಅನ್ನುವಂಥದ್ದನ್ನು ನಾವೇ ಮಾತಾಡ್ತಾ ಇದ್ವಿ. ಈ ವಿಚಾರದ ಬಗ್ಗೆ ಅತ್ಯಂತ ಬದ್ಧತೆಯನ್ನು ಇಟ್ಕೊಂಡ ಅತ್ಯಂತ ಪ್ರಾಮಾಣಿಕವಾಗಿ ದುಡಿದಂಥ ನಮ್ಮೆಲ್ಲ ಹಿರಿಯ ಕಾರ್ಯಕರ್ತರು ಯೋಚನೆ ಮಾಡ್ತಾ ಇದ್ರು, ಅಯೋಧ್ಯೆಯಲ್ಲಿ ಇದು ಸಾಧ್ಯವಾ? ಕರಸೇವೆಗೆ ಹೋದಂಥವರಂತೂ ಇನ್ನೂ ಹೇಳ್ತಾ ಇದ್ರು, ಇದು ಸಾಧ್ಯವಾ ಅನ್ನುವಂಥದ್ದು ಒಂದು ಮಾತಿತ್ತು. ಅದನ್ನು ಕೂಡ ಅತ್ಯಂತ ಸುಲಭವಾಗಿ ಇಡೀ ಸಮಾಜ ಒಪ್ಪಿಕೊಂಡ ರೀತಿಯಲ್ಲಿ ಎಲ್ಲರನ್ನ ಒಂದು ಕನ್ಸೆನ್ಸಸ್ಗೆ ತೆಗೆದುಕೊಂಡು ಕಾನೂನಿನ ಮುಖಾಂತರ ಕಾನೂನಿನಲ್ಲಿ ಹೋರಾಟವನ್ನು ಮಾಡಿ ಆ ಪ್ರಕ್ರಿಯೆಯನ್ನು ಕೂಡ ಅತ್ಯಂತ ಸುಲಭವಾಗಿ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡಿದಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟವಾಗಿ ತಮಗೆಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಒಂದು ವಿಚಾರದ ಆಧಾರದಲ್ಲಿ ನಡೆಯುವಂಥ ಸರ್ಕಾರ. ಈ ಮಣ್ಣಿನ ಜೀವನ ಪದ್ಧತಿ ಏನಿದೆಯಾ ಅದರ ಆಧಾರದಲ್ಲಿ ನಡೆಯುವಂಥ ಸರ್ಕಾರ. ಹಿಂದೂ ಜೀವನ ಪದ್ಧತಿ ಇಡೀ ವಿಶ್ವಕ್ಕೆ ಮಾರ್ಗದರ್ಶಿ, ಇಡೀ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆಯನ್ನು ತರಬಲ್ಲ ಯಾವುದಾದ್ರೂ ಒಂದು ಜೀವನ ಪದ್ಧತಿ ಇದ್ದರೆ ಅದು ಹಿಂದೂ ಜೀವನ ಪದ್ಧತಿ. ಈ ದೇಶದಲ್ಲಿ ಹಿಂದೂ ಅಂದರೆ ಅದು ತುಚ್ಛ, ಅದು ಒಂದು ಸಣ್ಣತನ ಅನ್ನುವಂಥ ಒಂದು ಭಾವನೆ, ಒಂದು ಮಾನಸಿಕತೆ ಹಿಂದೂಗಳಲ್ಲಿ ಉದ್ಭವ ಆಗಿದ್ದಂಥ ಪರಿಸ್ಥಿತಿ 10-15 ವರ್ಷಗಳ ಹಿಂದೆ ಇತ್ತು. ಆ ಮಾನಸಿಕತೆಯನ್ನು ಬದಲಾವಣೆ ಮಾಡಿದಾದರೆ ಯಾವುದಾದ್ರೂ ಒಂದು ನಾಯಕತ್ವ ಇದ್ದರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ. ಅಯೋಧ್ಯೆಯ ರಾಮ ಮಂದಿರ ಕೇವಲ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಲ್ಲ, ಅದು ಇಡೀ ಹಿಂದೂಗಳ ಸ್ವಾಭಿಮಾನದ ಸಂಕೇತ. ಭಾರತ ವಿಕಸಿತ ಆಗಲಿಕ್ಕೆ ಪ್ರಾರಂಭ ಆಗುವುದು ಅಯೋಧ್ಯೆಯ ರಾಮ ಮಂದಿರದ ಕಾರಣಕ್ಕೆ. ಭಾರತ ಅಭಿವೃದ್ಧಿ ಆಗುವ ಒಂದು ಲಕ್ಷಣಗಳು ಕಂಡ್ರೆ ಅದು ರಾಮ ಮಂದಿರದ ಕಾರಣಕ್ಕೆ. ಭಾರತೀಯರು ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಪ್ರಾರಂಭ ಮಾಡಿದರೆ ಅದು ರಾಮ ಮಂದಿರದ ಕಾರಣಕ್ಕೆ. 2047ರಲ್ಲಿ ವಿಕಸಿತ ಭಾರತ ಆಗ್ತದೆ ಅನ್ನುವಂಥ ಒಂದು ವಿಶ್ವಾಸ ನಮಗೆ ಬಂದಿದ್ರೆ ಅದು ಪ್ರಭು ಶ್ರೀರಾಮಚಂದ್ರನ ಆ ಮಂದಿರದ ನಿರ್ಮಾಣದ ಕಾರಣದಿಂದ ಅಂತ ನಾನೆಲ್ಲ ಈ ಸಂದರ್ಭದಲ್ಲಿ ನಮಗೆಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೂರನೇ ವಿಷಯ, ಪ್ರಧಾನಮಂತ್ರಿಗಳು ಮಾಡಿದಂಥ ವಿಷಯ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅನ್ನುವಂಥದ್ದು. ಹಿಂದೂಗಳಿಗೆ ನ್ಯಾಯ ಕೊಡಬೇಕು. ಈ ನಮ್ಮ ಭಾರತ ಒಂದು ಅಖಂಡ ಭಾರತ ಆದಿಂದ ಇದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನ, ಬಾಂಗ್ಲಾದೇಶ ಏನಿತ್ತ ಅಲ್ಲಿ ಮೈನಾರಿಟೀಸ್ ಅಂತ ಏನು ಹಿಂದೂಗಳಿದ್ದಾರೆ ಅವರಿಗೆ ಅಲ್ಲಿ ನ್ಯಾಯ ಸಿಗದಿದ್ದರೆ ಈ ಅಖಂಡ ಭಾರತದಲ್ಲಿ ಅವರಿಗೆ ನ್ಯಾಯ ಸಿಗಬೇಕನ್ನುವಂಥ ಒಂದು ಬದ್ಧತೆಯನ್ನು ಇಟ್ಕೊಂಡು ಕೆಲಸವನ್ನು ಮಾಡಿದಂಥ ಸರ್ಕಾರ ಇದ್ದರೆ ನರೇಂದ್ರ ಮೋದಿ ಸರ್ಕಾರ. ಇದು ರಾಷ್ಟ್ರೀಯ ವಿಚಾರಗಳಿಗೆ ಬಂದಾಗ ನಮ್ಮ ಕಮಿಟ್ಮೆಂಟ್. ಜನಸಾಮಾನ್ಯರಿಗೆ, ಎಲ್ಲ ಜನರನ್ನು ತಲುಪುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಎಲ್ಲ ಯೋಜನೆಗಳನ್ನು ನೇರವಾಗಿ ಜನರಿಗೆ ತಲುಪಿಸಿದಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಅದು ನರೇಂದ್ರ ಮೋದಿಯವರ ಸರ್ಕಾರ. ನಾವೆಲ್ಲ ಅತ್ಯಂತ ಹೆಮ್ಮೆಯಿಂದ ಮನೆ ಮನೆಗೆ ಹೋಗಿ ಹೇಳಬೇಕಾದ ಕೆಲಸ ಏನಂದರೆ, ಗ್ಯಾರಂಟಿಗೆ ಯಾರಾದರೂ ಗ್ಯಾರಂಟಿ ಇದ್ದರೆ ಅದು ನರೇಂದ್ರ ಮೋದಿ, ಯಾವುದಾದ್ರೂ ಗ್ಯಾರಂಟಿಗೆ ಆ ಗ್ಯಾರಂಟಿ ಅಂತ ಹೇಳಿದರೆ ಅದು ನರೇಂದ್ರ ಮೋದಿ. ಅಂಥ ಒಂದು ಹೆಮ್ಮೆಯ ಪ್ರಧಾನಮಂತ್ರಿ, ಅಂಥ ಒಂದು ಅದ್ಭುತ ನಾಯಕತ್ವ ಸಿಕ್ಕಿರುವಂಥ ಈ ಕಾಲಘಟ್ಟದಲ್ಲಿ ಈ ಪಾರ್ಟಿಯ ಅಭ್ಯರ್ಥಿಯಾಗಿರುವಂಥದ್ದು ನನ್ನ ಸೌಭಾಗ್ಯ ಅಂತ ನಾನಂತೂ ಖಂಡಿತ ಭಾವಿಸ್ತಾ ಇದ್ದೇನೆ. ಇದು ಭಗವಂತ ನನ್ಗೆ ಕೊಟ್ಟಿರುವ ಯೋಗ, ಇದು ಕಾರ್ಯಕರ್ತರು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ವಿಶ್ವಾಸ ಕಾರಣ, ಕಾರ್ಯಕರ್ತರ ಪ್ರಾರ್ಥನೆಯ ಕಾರಣಕ್ಕೆ ಇದು ನನಗೆ ಸಿಕ್ಕಿದೆ ಅಂತ ನಾನಂತೂ ಖಂಡಿತ ಭಾವಿಸ್ತಾ ಇದ್ದೇನೆ. ಅತ್ಯಂತ ವಿನೀತನಾಗಿ ಮತ್ತೊಮ್ಮೆ ಈ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಆ ದೇವರು ನನಗೆ ಶಕ್ತಿಯನ್ನು ಕೊಡಲಿ, ಕಾರ್ಯಕರ್ತರು ಪ್ರೀತಿ ವಿಶ್ವಾಸವನ್ನು ನನ್ನ ಮೇಲೆ ಇಡಲಿ. ನಾನು ತಪ್ಪು ಮಾಡಿದರೆ ನನ್ನನ್ನು ನೇರವಾಗಿ ಹೇಳಿ ನನ್ನ ಸರಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ನಾನು ಅತ್ಯಂತ ವಿಶ್ವಾಸಭರಿತನಾಗಿ, ಅತ್ಯಂತ ಪ್ರಾಮಾಣಿಕತೆಯಿಂದ, ಅತ್ಯಂತ ನಂಬಿಕೆಯಿಂದ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಬದ್ಧತೆ ಇರುವಂಥದ್ದು ಈ ವಿಚಾರಕ್ಕೆ, ಹಿಂದುತ್ವಕ್ಕೆ ನನ್ನ ಬದ್ಧತೆ ಇರುತ್ತದೆ.
ಅಭಿವೃದ್ಧಿಯನ್ನು ಆದ್ಯತೆಯಾಗಿಟ್ಟುಕೊಂಡು ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. 91ರಿಂದ ನಮ್ಮ ಸಂಸದರು ಈ ಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. 91ರಿಂದ ನಮ್ಮ ಸಂಸದರು ಇದ್ದಾರೆ ಇಲ್ಲಿ. ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ಶಾಸಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೆದ್ದು ಬಂದಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಸಂಘಟನಾತ್ಮಕವಾಗಿ ಗಟ್ಟಿ ಇರುವಂಥ ಜಿಲ್ಲೆ ಯಾವುದಾದ್ರೂ ಇದ್ದರೆ ಅದು dakshina kannada ಜಿಲ್ಲೆ. ಕಾರ್ಯಕರ್ತರು ಪ್ರತಿ ಮನೆ ಮನೆಯಲ್ಲಿ ಯಾವುದಾದ್ರೂ ಇದ್ದರೆ ಅದು dakshina kannada ಜಿಲ್ಲೆ. ಅಂಥ ಜಿಲ್ಲೆಯಲ್ಲಿ ಸಮಸ್ಯೆಗಳಿಲ್ಲ ಕೇಳಿದರೆ ಸಮಸ್ಯೆಗಳಿದೆ, ಸಮಸ್ಯೆಗಳು ದೊಡ್ಡ ಸಮಸ್ಯೆಗಳಿದೆ. ಇಸ್ಲಾಮಿಕ್ ಜಿಹಾದ್ನ ಒಂದು ದೊಡ್ಡ ಸಮಸ್ಯೆ ಯಾವುದಾದ್ರೂ ದಕ್ಷಿಣ ಭಾರತದಲ್ಲಿ ಯಾವುದಾದ್ರೂ ಜಿಲ್ಲೆಯಲ್ಲಿ ಇದೆ ಅಂತ ಹೇಳಿದರೆ ಅದು dakshina kannada ಜಿಲ್ಲೆಯಲ್ಲಿ ಇದೆ. ಅಂಥ ಸಮಸ್ಯೆಗಳನ್ನು ನಾವು ಒಂದು ಕಾರ್ಯಕರ್ತರಾಗಿ ಅತ್ಯಂತ ಪ್ರೌಢಿಮೆಯಿಂದ ಎದುರಿಸಬೇಕಾದಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಇಂಥ ಒಂದು ವಿಶೇಷವಾದ ಸಂದರ್ಭದಲ್ಲಿ ಒಂದು ಕಡೆ ಶ್ರೇಷ್ಠ ನಾಯಕತ್ವ ಇರುವಂಥ ನರೇಂದ್ರ ಮೋದಿ ಅವರ ನಾಯಕತ್ವದ ಪಾರ್ಟಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಮತ್ತೊಂದೊಮ್ಮೆ ಸವಾಲುಗಳು ನೇರವಾಗಿ ಹಿಂದೂ ಜೀವನ ಪದ್ಧತಿಯ ಮೇಲೆ, ಹಿಂದುತ್ವದ ಮೇಲೆ, ಹಿಂದೂಗಳ ಮೇಲೆ ಸವಾಲುಗಳಿರುವಂಥ ಈ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಒಂದು ಅವಕಾಶವನ್ನು ಭಗವಂತ, ಕಾರ್ಯಕರ್ತರು, ನಮ್ಮ ಪಾರ್ಟಿಯ ನಾಯಕತ್ವ ನಾನು ಕೊಟ್ಟಿದೆ. ಅದನ್ನು ಅತ್ಯಂತ ಜವಾಬ್ದಾರಿತವಾಗಿ ನಿರ್ವಹಣೆ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾನು ಸೈನ್ಯದಲ್ಲಿ ಒಂದು 8-9 ವರ್ಷಗಳ ಕಾಲ ಕೆಲಸವನ್ನು ಮಾಡಿದೆ. ಇಡೀ ದೇಶದ ಬೇರೆ ಬೇರೆ ಭಾಗಗಳನ್ನು ನೋಡುವಂಥ ಅವಕಾಶ ನನಗೆ ಸಿಕ್ತು. ನಾನು ಈ ಸಂದರ್ಭದಲ್ಲಿ ಅತ್ಯಂತ ಜವಾಬ್ದಾರಿತವಾಗಿ, ಅತ್ಯಂತ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನಾವು dakshina kannada ಜಿಲ್ಲೆಯವರು, ನಾವು ತುಳುನಾಡಿನವರು, ನಾವು ಕರಾವಳಿಯವರು, ಅತ್ಯಂತ ಭಾಗ್ಯವಂತರು. ನಾವು ದೇಶದ ಯಾವುದಾದ್ರೂ ಒಂದು ಭಾಗದಲ್ಲಿ ಸಾಂಸ್ಕೃತಿಕವಾಗಿ ಇಷ್ಟು ಗಟ್ಟಿಯಾದ ಧಾರ್ಮಿಕವಾದ ನೆಲೆಗಟ್ಟಿನ ಆಧಾರದಲ್ಲಿ, ಕುಟುಂಬ ಪದ್ಧತಿಯ ಆಧಾರದಲ್ಲಿ ಯಾವುದಾದ್ರೂ ಒಂದು ಜನಜೀವನ ಇದ್ದರೆ ಇಡೀ ದೇಶದಲ್ಲಿ ಅದು dakshina kannada ಜಿಲ್ಲೆ. ನಾನಿದನ್ನು ಇಲ್ಲಿ ಹುಟ್ಟಿರುವ ಕಾರಣಕ್ಕೆ ಅಥವಾ ಇಲ್ಲಿ ಬೆಳೆದಿರುವ ಕಾರಣಕ್ಕೆ ಅಥವಾ ಇಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಕಾರಣಕ್ಕೆ ಇದನ್ನು ಹೇಳ್ತಾ ಇಲ್ಲ. ಅತ್ಯಂತ ಸಮೃದ್ಧವಾಗಿ ಒಂದು ಕುಟುಂಬ ಪದ್ಧತಿಯನ್ನು ದೇವರ ಮೇಲೆ ವಿಶ್ವಾಸ ಇಟ್ಕೊಂಡು ಸಾಂಸ್ಕೃತಿಕವಾಗಿ ಬದುಕ್ತಾ ಇರುವಂಥ ಯಾವುದಾದ್ರು ಜನಜೀವನ ಇದ್ದರೆ ಅದು dakshina kannada ಜಿಲ್ಲೆ. ಸಾಮರ್ಥ್ಯಕ್ಕೆ ಯಾವುದೇ ಕೊರತೆ ಇಲ್ಲ ನಮ್ಮ ಜನರಿಗೆ. ಸವಾಲು ಬಂದಂಥ ಸಂದರ್ಭದಲ್ಲಿ ಮುಂಬೈ, ಬೆಂಗಳೂರು, ದುಬೈಗೆ ಹೋಗಿ ಸಾಧನೆಯನ್ನು ಮಾಡಿದಂಥ ಯಾವುದಾದ್ರೊಂದು ಜನರಿದ್ದರೆ ಅದು dakshina kannada ಜಿಲ್ಲೆಯವರು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರು, ಉದ್ಯಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರು. ನಮ್ಮ ಭೂಮಿ ತುಂಡು ತುಂಡಾಗಿ ಸಣ್ಣ ಸಣ್ಣ ಹಿಡುವಳಿದಾರರಾದಂಥ ಸಂದರ್ಭದಲ್ಲಿ ಕಮರ್ಷಿಯಲ್ ಕ್ರಾಪ್ಗೆ ಹೋಗಿ ಕೃಷಿಯಲ್ಲೂ ಸಾಧನೆ ಮಾಡಿದಂಥ ಯಾವುದಾದ್ರೂ ಒಂದು ಪ್ರದೇಶ ಇದ್ದರೆ ಅದು dakshina kannada ಜಿಲ್ಲೆ. ಅಂಥ ಒಂದು ಸಾಮರ್ಥ್ಯವಂತ ಜನರಿರುವಂಥ ಒಂದು ಪ್ರದೇಶದಲ್ಲಿ ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಸಾಧನೆಯನ್ನು ಮಾಡಬೇಕಾದ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇದೆ. ಯಾಕೆಂದರೆ ನಮ್ಮ ಪ್ರಧಾನಮಂತ್ರಿಯವರು ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ, 2047ರಲ್ಲಿ ಭಾರತ ವಿಕಸಿತ ಆಗಬೇಕನ್ನುವಂಥದ್ದನ್ನು. ನಾನು ಈ ಸಂದರ್ಭದಲ್ಲಿ ಅತ್ಯಂತ ಜವಾಬ್ದಾರಿತವಾಗಿ ಮತ್ತು ಅತ್ಯಂತ ವಿನೀತನಾಗಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರಿಗೆ ಅವಕಾಶಗಳು ಭಗವಂತ ಕೊಟ್ಟಿದ್ದಾನ, ಯಾರಿಗೆ ಸಾಮರ್ಥ್ಯ ಭಗವಂತನ ಅವನು ಕೊಟ್ಟಿದ್ದಾನೆ, ಅವನು ಸಾಮರ್ಥ್ಯಕ್ಕೆ ಅನುಗುಣವಾಗಿ ರಾಷ್ಟ್ರದ ಕೆಲಸದಲ್ಲಿ ಜೋಡಿಸ್ಕೊಳ್ಬೇಕು. ಯಾರಿಗೆ ಅವಕಾಶಗಳು ಕಡಿಮೆ ಇದೆಯಾ, ಯಾರಿಗೆ ಸಾಮರ್ಥ್ಯ ಕಡಿಮೆ ಇದೆಯಾ, ಅವನಿಗೆ ಅದೇ ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ dakshina kannada ಜಿಲ್ಲೆಯ ನಾವೆಲ್ಲರೂ ಈ ರಾಷ್ಟ್ರದ ಅಭಿವೃದ್ಧಿಯಲ್ಲಿ, ಈ ರಾಷ್ಟ್ರದ ಬೆಳವಣಿಗೆಯಲ್ಲಿ ನಮ್ಮ ದೊಡ್ಡ ಪಾತ್ರ ಇದೆ ಅನ್ನುವಂಥ ಒಂದು ಭಾವನೆಯನ್ನು ಮೊದಲು ಬೆಳೆಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಹಾಗಾಗಿ ನಾನು ತಮ್ಮೆಲ್ಲರಿಗೆ ಅತ್ಯಂತ ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಈ ಜಿಲ್ಲೆಗೆ ಒಂದು ದೊಡ್ಡ ಸಾಮರ್ಥ್ಯ ಇದೆ. ಈ ಜಿಲ್ಲೆ ಇಡೀ ರಾಜ್ಯದ ಒಂದು ಆರ್ಥಿಕ ಶಕ್ತಿ ಆಗುವಂಥ ಒಂದು ಸಾಮರ್ಥ್ಯ ಇದೆ. ಈ ಜಿಲ್ಲೆ ದಕ್ಷಿಣ ಭಾರತದಲ್ಲಿ ಒಂದು ಟ್ರೇಡಿಂಗ್ ಹಬ್ ಆಗುವಂಥ ಒಂದು ಸಾಮರ್ಥ್ಯ ಇದೆ. ಈ ಜಿಲ್ಲೆಗೆ ಅಂಥ ಎಲ್ಲ ಸಾಮರ್ಥ್ಯಗಳನ್ನು ಇರುವಾಗ ಆ ಸಾಮರ್ಥ್ಯಗಳನ್ನು ರಿಯಲೈಸ್ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಈ ನರೇಂದ್ರ ಮೋದಿಯವರ ನಾಯಕತ್ವ ಇರುವಂಥ ಕಾಲಘಟ್ಟದಲ್ಲಿ ಮಾಡಬೇಕಾದ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಇದೆ. ಹಾಗಾಗಿ ನಮ್ಮ ಹಿಂದೂ ಸಮಾಜಕ್ಕಿರುವ ಸವಾಲುಗಳು ಒಂದು ಕಡೆ, ನಮಗಿರುವ ಅವಕಾಶಗಳು ಒಂದು ಕಡೆ, ಈ ಎರಡನ್ನು ಪ್ರಾಮಾಣಿಕವಾಗಿ ಉಪಯೋಗಿಸಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡೋಣ. ಅದಕ್ಕೆ ಎಲ್ಲ ಕಾರ್ಯಕರ್ತರ ವಿಶ್ವಾಸವನ್ನು ನಾನು ಯಾಚಿಸ್ತಾ ಇದ್ದೇನೆ, ಎಲ್ಲ ಕಾರ್ಯಕರ್ತರ ಪ್ರೀತಿಯನ್ನು ಕೋರ್ತಾ ಇದ್ದೇನೆ. ತಾವೆಲ್ಲರೂ ಮತದಾರರ ಬಳಿ ಹೋಗಬೇಕು. ಅವರ ಆಕಾಂಕ್ಷೆಗಳೇನು, ಅವರ ಅಪೇಕ್ಷೆಗಳೇನು, ಅವರ ಯೋಚನೆಗಳೇನಿದೆ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಜನರ ಅಪೇಕ್ಷೆಗಳಿಗೆ ಅನುಗುಣವಾಗಿ ಜನರ ಆಕಾಂಕ್ಷೆಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಸರ್ಕಾರ ನಮ್ಮಲ್ಲಿ ಇರುವಾಗ ಅದಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು. ನಾವು ಯಾವುದೋ ದಿಕ್ಕಿನಲ್ಲಿ, ಜನ ಯಾವುದೋ ದಿಕ್ಕಿನಲ್ಲಿ ಇದ್ದರೆ ನಾವು ಪ್ರಾಮಾಣಿಕವಾದಂಥ ರಾಜಕೀಯ ಪಾರ್ಟಿ ಅಂತ ಆಗೋದಿಲ್ಲ. We should be people's voice. ಜನರ ಧ್ವನಿ ನಾವಾಗಬೇಕು. ಜನರ ಧ್ವನಿ ಆದರೆ ಮಾತ್ರ ಜನ ನಮಗೆ ಗೌರವ ಕೊಡ್ತಾರೆ, ಜನ ನಮ್ಮ ಮೇಲೆ ವಿಶ್ವಾಸವನ್ನು ಇಡ್ತಾರೆ. ನಾವು 1986-80ರಲ್ಲಿ ಭಾರತೀಯ ಜನತಾ ಪಾರ್ಟಿ ಆದಂಥ ಸಂದರ್ಭದಲ್ಲಿ 2 ಸಂಸದರಿಂದ ಇವತ್ತು 302 ಸಂಸದರಿಗೆ ತಲುಪಬೇಕಾದ್ರೆ ನಾವು ಜನರ ಧ್ವನಿಯಾದ ಕಾರಣಕ್ಕೆ ನಾವು ತಲುಪಿದ್ದೇವೆ. ಈ ಮಣ್ಣಿನ ಜೀವನ ಪದ್ಧತಿ ಏನಿದೆಯಾ, ಹಿಂದುತ್ವ ಏನಿದೆಯಾ, ಅದರ ಧ್ವನಿಯಾದದಕ್ಕೆ ನಮಗೆ ಜನ ಮತವನ್ನು ನೀಡಿದ್ದಾರೆ. ಹಾಗಾಗಿ ಇದನ್ನು ಅತ್ಯಂತ ಗಂಭೀರವಾಗಿ ನಾವು ತೆಗೆದುಕೊಂಡು ಎಲ್ಲ ಕಾರ್ಯಕರ್ತರಲ್ಲಿ ನಾನು ಪ್ರಾಮಾಣಿಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಪ್ರಧಾನಮಂತ್ರಿಗಳು ನೇರವಾಗಿ ಜನರನ್ನು ತಲುಪ್ತಾ ಇದ್ದಾರೆ. ನಮಗೊಂದು ಅವಕಾಶ ಜನರ ಹತ್ರ ತಲುಪುವ, ಪ್ರಧಾನಮಂತ್ರಿಗಳ ಯೋಜನೆಗಳು ಎಲ್ಲೆಲ್ಲಿ ತಲುಪಿದೆಯಾ ಅದನ್ನು ಜನರ ಹತ್ರ ತಲುಪುವ, ಅವರ ಹತ್ರ ಮಾತುಕತೆಯನ್ನು ಮಾಡುವ, ಅವರ ಅಪೇಕ್ಷೆಗಳೇನಿದೆಯಾ, ಆಕಾಂಕ್ಷೆಗಳೇನಿದೆಯಾ ಅದನ್ನು ಅರ್ಥ ಮಾಡಿಕೊಳ್ಳುವ, ಪಾರ್ಟಿಯನ್ನು ಒಂದು ವೈಬ್ರೆಂಟ್ ಆಗಿ ಒಂದು ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಡೆಸುವಂಥ ಪ್ರಯತ್ನವನ್ನು ಮಾಡುವ, ಅದಕ್ಕೆ ನಾನು ನೀವು ಎಲ್ಲರೂ ಒಟ್ಟಾಗಿ ಸೇರಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವಂಥ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಭಾವನೆಗಳಿಗೆ, ತಮ್ಮ ಯೋಚನೆಗಳಿಗೆ ಒಂದಷ್ಟು ಚ್ಯುತಿ ಬರದಂತೆ, ತಮ್ಮ ವಿಶ್ವಾಸಕ್ಕೆ ಒಂದಷ್ಟು ಕುಂದು ಬರದಂತೆ ನಾನು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇನೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಅತ್ಯಂತ ಪ್ರತಿಷ್ಠಿತವಾದ ಲೋಕಸಭಾ ಕ್ಷೇತ್ರವಾದಂಥ dakshina kannada ಜಿಲ್ಲೆಯನ್ನು ಮತ್ತೊಮ್ಮೆ ಗೆಲ್ಲಿಸಿ ಪ್ರಧಾನಮಂತ್ರಿಯವರು ಅಬ್ಕಿ ಬಾರ್ 400 ಪಾರ್ ಅನ್ನುವಂಥ ಏನು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ, ಅದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವತ್ತ ನಾವೆಲ್ಲ ಕಾರ್ಯೋನ್ಮುಖರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಹೇಳ್ತೇನೆ. ಪ್ರಧಾನಮಂತ್ರಿಗಳು 2014ರಲ್ಲಿ ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ಪೂರ್ಣ ಬಹುಮತದ ಸರ್ಕಾರ ಅಂತ ಹೇಳುವಾಗ ಎಲ್ಲರೂ ತಮಾಷೆ ಮಾಡಿದರು. ಪ್ರಧಾನಮಂತ್ರಿಗಳು ಮತ್ತೆ 300 ತೆಗಿತೇನೆ ಅಂತ ಹೇಳುವಾಗ ತಮಾಷೆ ಮಾಡಿದರು. ಈ ಬಾರಿ 400 ತೆಗೆಯುತ್ತೇನೆ ಹೇಳ್ತಾ ಮಕ್ಕಳಿಗೆ ಸಾಧ್ಯನಾ ಅಂತ ಹೇಳ್ತಾ ಇದ್ರು. ಆದರೆ ನಾನು ಅತ್ಯಂತ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ, ನಾವು ಆರ್ಟಿಕಲ್ 370ಯನ್ನು ತೆಗಿತೇವೆ ಅಂತ ಹೇಳುವಾಗ ಅವರು ಗೇಲಿ ಮಾಡಿದರು.
ನಾವು ರಾಮ ಮಂದಿರ ಕಟ್ತೇವೆ ಅಂತ ಹೇಳುವಾಗಲೂ ಅವ್ರು ಗೇಲಿ ಮಾಡಿದರು. ನಾವು ಬಹುಮತದ ಸರ್ಕಾರ ಮಾಡ್ತೇವೆ ಅಂತ ಹೇಳುವಾಗಲೂ ಅವ್ರು ಗೇಲಿ ಮಾಡಿದರು. ನಾವು 300 ಮಾಡ್ತೇವೆ ಅಂತ ಹೇಳುವಾಗಲೂ ಗೇಲಿ ಮಾಡಿದರು. ಈ ಬಾರಿ ನಾವು 400 ಅನ್ನುವಂಥ ವಿಶ್ವಾಸದ ಸಂಕಲ್ಪದೊಂದಿಗೆ ಮುಂದಡಿ ಇಡ್ತಾ ಇದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗಿಯೂ 400ಕ್ಕೆ 400 ಸ್ಥಾನಗಳಿಗಿಂತಲೂ ಮೇಲ್ಪಟ್ಟು ಬಹುಮತವನ್ನು ಪಡೆದು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗುವಂಥದ್ದು ಅತ್ಯಂತ ನಿಶ್ಚಿತ. ಜನ ಅದನ್ನು ನಿರ್ಣಯ ಮಾಡಿ ಆಗಿದೆ. ನಾವು ಜನರ ಹತ್ರ ತಲುಪಬೇಕಾದಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ. ನಿಮ್ಮ ಧ್ವನಿಯಾಗಿ, ಕಾರ್ಯಕರ್ತರ ಧ್ವನಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ವಿಶ್ವಾಸವನ್ನು ನೀಡ್ತಾ, ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ, ತಮ್ಮೆಲ್ಲರ ಪ್ರೀತಿ ಪ್ರಾರ್ಥನೆಗಳು ಇದೇ ರೀತಿ ನನ್ನ ಮೇಲೆ ಇರಲಿ ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ, ಒಂದು ಸಾಮಾನ್ಯ ಮನೆತನದಿಂದ ಬಂದಿದ್ದೇನೆ, ದೊಡ್ಡ ಹಣವಂತ ನಾನಲ್ಲ, ಸಣ್ಣ ಕುಟುಂಬದಿಂದ ಬಂದಿರುವಂಥವನು. ಅತ್ಯಂತ ವಿಶ್ವಾಸದಿಂದ ಬದುಕಿರುವಂಥದ್ದು ಮಾತ್ರ ನನ್ನ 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 ದೊಡ್ಡ ಸಂಪತ್ತು ಯಾವುದಾದ್ರೂ ಇದ್ದರೆ ಅದು ವಿಶ್ವಾಸ. ಸೇನೆಗೆ ಸೇರುವ ಮೊದಲು ಒಂದಾದ್ರು ಇಷ್ಟು, ಸೇನೆಗೆ ಸೇರಿದ ನಂತರ ನಾನು ಪಡೆದಂಥ ದೊಡ್ಡ ಬಳುವಳಿ ಏನಂದರೆ ವಿಶ್ವಾಸ. If you have confidence, you can achieve anything. ನಾವು ವಿಶ್ವಾಸದಿಂದ ಇದ್ದರೆ, ನಾವು ಅತ್ಯಂತ ಸ್ಪಷ್ಟವಾಗಿ ಇದ್ದರೆ, ನಮ್ಮ ಗುರಿಯತ್ತ ಸ್ಪಷ್ಟವಾದ ಒಂದು ಕಲ್ಪನೆ ನಮ್ಮಲ್ಲಿದ್ದರೆ, ಧರ್ಮದ ದಾರಿಯಲ್ಲಿ ನಡೆದರೆ ಖಂಡಿತವಾಗಿಯೂ ಜಯ ಸಿಗ್ತದೆ ಅನ್ನುವಂಥದ್ದಕ್ಕೆ ನಾನೇ ಉದಾಹರಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.